Shri ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, ವೃಷಭ ರಾಶಿ ಜನವರಿ 2026 ತಿಂಗಳ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಈ ತಿಂಗಳಲ್ಲಿ 4 ಗ್ರಹಗಳು ರಾಶಿ ಪರಿವರ್ತನೆ ಆಗ್ತಾ ಇರೋದ್ರಿಂದ ವೃಷಭ ರಾಶಿ ಜಾತಕರ ಮೇಲೆ ಏನು ಪ್ರಭಾವ ಬೀರುತ್ತೆ ಅನ್ನುವಂಥ ವಿಚಾರವನ್ನು ತಿಳಿಸ್ತೀನಿ. ನೀವು ನನ್ನ ಚಾನಲ್ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದನ್ನ ಒತ್ತಿ, ವಿಡಿಯೋನ ಸೋಷಿಯಲ್ ಮೀಡಿಯಾಗಳಲ್ಲಿ Facebook, WhatsApp group, Telegram group ಎಲ್ಲೆಲ್ಲಿದ್ದೀರಾ ಅಲ್ಲೆಲ್ಲ ವಿಡಿಯೋವನ್ನು ಶೇರ್ ಮಾಡೋದನ್ನು ಮರಿಬೇಡಿ. ಈ ತಿಂಗಳಲ್ಲಿ ಬಹಳ ವಿಶೇಷವಾಗಿ 2/1/2026 ಶುಕ್ರವಾರ ಶಾಕಾಂಬರಿ ವ್ರತ, 3/1/2026 ಬನಶಂಕರಿ ಪೂಜೆ, ಬನದ ಹುಣ್ಣಿಮೆ, 14/1/2026 ಧನುರ್ಮಾಸ ಪೂಜಾ ಸಮಾಪ್ತಿಯಾಗುತ್ತೆ. 25/1/2026 ಸೂರ್ಯನ ರಥ ಸಪ್ತಮಿ. ಶಾಕಾಂಬರಿ ದೇವಿ ಅಂದರೆ ಭಗವತಿಯ ಅಂಶ ಆಗಿರುತ್ತೆ. ಯಾವಾಗ ಭೂಮಿಯಲ್ಲಿ ಆಹಾರದ ಕೊರತೆಯಾಗುತ್ತೆ ಆಗ ತಾಯಿ ತರಕಾರಿ, ಹಣ್ಣುಗಳು, ಹಸಿರು ಎಲೆಗಳಿಗೆಲ್ಲ ತಾಯಿಯಾಗಿರೋದ್ರಿಂದ ಅದೆಲ್ಲ ಪ್ರಾಪ್ತಿ ಮಾಡ್ತಾಳೆ. 14/1/2026 ಮಕರ ಸಂಕ್ರಮಣ, ಇದು ಮಹಾಪುಣ್ಯ ಕಾಲದ ಮುಹೂರ್ತ ಆಗಿದೆ. ರಥಸಪ್ತಮಿ ಅಂದರೆ ಅರುಣೋದಯ, ಸೂರ್ಯ ಹುಟ್ಟೋಕ್ಕಿಂತ ಮೊದಲು 4 ಗಟ್ಟಿ ಅಂತ ಕರಿತೀವಿ. 4 ಗಟ್ಟಿ ಅಂದರೆ ಸೂರ್ಯ ಹುಟ್ಟೋಕ್ಕಿಂತ ಮೊದಲೇ ಬ್ರಹ್ಮ ಮುಹೂರ್ತದಲ್ಲಿ ಸ್ನಾನ ಮಾಡಬೇಕು. ನದಿ, ಹೊಳೆ ಅಥವಾ ಮನೆಯಲ್ಲಾದರೂ ಸ್ನಾನ ಮಾಡಿ ಏಳೇಳು ಎಕ್ಕದ ಎಲೆಗಳನ್ನು ತಲೆ ಹತ್ರ, ಭುಜದ ಹತ್ರ ಇಟ್ಕೊಂಡು ಪೂಜೆ ಮಾಡಿ ಸೂರ್ಯನಿಗೆ ಅರ್ಘ್ಯವನ್ನು ಕೊಟ್ಟಾಗ ನಿಮಗೆ ಶುಭ ಫಲಗಳು ಪ್ರಾಪ್ತಿಯಾಗುತ್ತೆ. ಇದು ಈ ತಿಂಗಳ ವಿಶೇಷತೆ. 12 ಜನವರಿ 2026 ಶುಕ್ರ ಧನುಸು ರಾಶಿಯಿಂದ ರಾಶಿ ಪರಿವರ್ತನೆ ಮಕರ ರಾಶಿಗೆ. 14 ಜನವರಿ 2026 ಸೂರ್ಯ ಧನು ರಾಶಿಯಿಂದ ಮಕರ ರಾಶಿಗೆ ರಾಶಿ ಪರಿವರ್ತನೆ. 15 ಜನವರಿ 2026 ಮಂಗಳ ಗ್ರಹ ಧನುಸು ರಾಶಿಯಿಂದ ಮಕರ ರಾಶಿಗೆ ರಾಶಿ ಪರಿವರ್ತನೆ. 17 ಜನವರಿ 2026 ಬುಧ ಧನುಸ್ಸು ರಾಶಿಯಿಂದ ಮಕರ ರಾಶಿಗೆ ರಾಶಿ ಪರಿವರ್ತನೆ. ಇದೆಲ್ಲದರ ಪ್ರಭಾವ ವೃಷಭ ರಾಶಿ ಜಾತಕರ ಮೇಲೆ ಜನವರಿ 2026 ಏನು ಫಲಾನುಫಲ ಪ್ರಾಪ್ತಿಯಾಗುತ್ತೆ ಅನ್ನುವಂತಹ ವಿಚಾರವನ್ನು ನಾನೀಗ ತಿಳಿಸ್ತೀನಿ. ನೋಡಿ, ವೃಷಭ ರಾಶಿಯಾಧಿಪತಿಯಾದಂತಹ ಶುಕ್ರ ಭಾಗ್ಯಭಾವದಲ್ಲಿ ಸಂಚಾರ ಆಗ್ತಾನೆ. 9ನೇ ಮನೆ ಅಂದ್ರೆ ಏನು? ದೈವ ಕಾರ್ಯಗಳು.
ದೇವಿಯ ಪೂಜೆ ತುಂಬ ಅನುಕೂಲನ ತಂದುಕೊಡುತ್ತೆ. 9ನೇ ಮನೆ ಅಂದರೆ ಭಾಗ್ಯ, ಅದೃಷ್ಟ. ನಾನು ಸಕ್ಸಸ್ ಆಗಕ್ಕೆ ಅಥವಾ ನೀವು ಸಕ್ಸಸ್ ಆಗಕ್ಕೆ ಏನು ಕಾರಣ ಅಂದಾಗ ಕಷ್ಟಪಟ್ಟಿದ್ದ ಅಥವಾ ಭಾಗ್ಯನ ಅಂತ ಕೇಳಲಾಗುತ್ತೆ. ಭಾಗ್ಯದಿಂದ ಆದೆ, ಲಕ್ ಅಂತೀವಲ್ವಾ, ಹಾಗೆ ಶುಕ್ರ 9ನೇ ಮನೆಗೆ ಹೋದಾಗ ಪ್ರಾಸ್ಪೆರಿಟಿ, ಸಂಪತ್ತನ್ನ ನಿಮಗೆ ಕೊಡ್ತಾನೆ. ಶುಕ್ರ ನವಮ ಭಾವದಲ್ಲಿ ಹೋದಾಗ ನಿಮಗೆ ಉತ್ತಮವಾದ ಆರೋಗ್ಯವನ್ನು ಕೊಡ್ತಾನೆ, ಸಂಪತ್ತನ್ನ ಕೊಡ್ತಾನೆ. ಸಂಪತ್ತು, ಶುಕ್ರ ಏನ್ ಸಂಪತ್ತು ಕೊಡ್ಬೋದು? ಪ್ರಾಪಂಚಿಕ ಸುಖ. ಶುಕ್ರ ಯಾವುದಕ್ಕೆ ಕಾರಕ? ಪ್ರಾಪಂಚಿಕ ಸುಖ, ಸ್ತ್ರೀ ಸುಖ ಪುರುಷರಿಗೆ, ಅದೇ ತರ ಸ್ತ್ರೀಯರಿಗೂ ಕೂಡ ಸುಖ ಪ್ರಾಪ್ತಿಯಾಗುತ್ತೆ. ಆಭರಣಗಳ ಸುಖ, ಒಳ್ಳೊಳ್ಳೆ ಆಭರಣ ಕೊಡೋದು ಒಂದು ಯೋಗ ಅಲ್ವಾ? ಒಳ್ಳೆ ಕಾರ್ ತಗೊಳ್ಳುವಂಥದ್ದು, ವೈಭವಯುತವಾದ ವಸ್ತುಗಳು, ನಿಲ್ಲದ ಆದಾಯ ಹರಿದು ಬರುತ್ತೆ ಹಣ. ವೃಷಭ ರಾಶಿಯವರಿಗೆ ಗುರುಬಲ ಬೇರೆ ಇದೆ, ಅದ್ರ ಜೊತೆಗೆ ಶುಕ್ರ ಬೇರೆ ಶುಭ ಫಲಗಳನ್ನು ಕೊಡ್ತಾನೆ. 9ನೇ ಮನೆಯಾದ ತೀರ್ಥಕ್ಷೇತ್ರಗಳನ್ನು ತೋರಿಸುತ್ತೆ. ತೀರ್ಥಕ್ಷೇತ್ರಗಳು, ಗುಪ್ತ ಸ್ಥಳಗಳಿಗೆ ನೀವು ಯಾತ್ರೆಗಳನ್ನ ಕೂಡ ಮಾಡ್ತೀರಿ. ಅಕಸ್ಮಾತ್ ನೀವು ವೃಷಭ ರಾಶಿ ಜಾತಕರಾಗಿದ್ದು ಬೇರೆಯವ್ರನ್ನ ಟ್ರಾವೆಲ್ ಕರ್ಕೊಂಡು ಹೋಗುವಂಥದ್ದು, ಟೂರ್ ಮಾಡುವಂಥದ್ದು, ತೀರ್ಥಕ್ಷೇತ್ರಗಳ ದರ್ಶನ ಮಾಡುವಂಥದ್ದು, ವರ್ಲ್ಡ್ ಟೂರ್ ಮಾಡಿಸುವಂಥದ್ದು ಅಂಥದ್ರೆಲ್ಲ ಅಭಿವೃದ್ಧಿ ಆಗ್ತೀರಿ. ತತ್ವಶಾಸ್ತ್ರ ಅಧ್ಯಯನಗಾರರ ಜೊತೆ ನಿಮಗೆ ಸ್ನೇಹ ಉಂಟಾಗುವ ಸಾಧ್ಯತೆ ಇದೆ. ವಿದೇಶ ಅಥವಾ ಪರಸ್ಥಳಕ್ಕೆ ಹೋಗುವ ಅವಕಾಶಗಳು, ನಾನು ಅಮೆರಿಕಾದಲ್ಲಿದ್ದೀನಿ ಅಂದರೆ ಅಮೆರಿಕದಿಂದ ಇಂಡಿಯಾಗೆ ಬರ್ಬೋದು, ಇಂಡಿಯಾದಿಂದ ಅಮೆರಿಕಾಗೆ ಹೋಗ್ಬೋದು, ಇವೆಲ್ಲ ಯೋಗಗಳು ಉಂಟಾಗುತ್ತೆ. ಅಧಿಕ ಸುಖ ಪದವಿಗಳನ್ನು ಶುಕ್ರ ನಿಮಗೆ ಭಾಗ್ಯಭಾವದಲ್ಲಿ ಪ್ರಾಪ್ತಿ ಮಾಡಿಸ್ತಾನೆ. ಗುರುಬಲ ಬೇರೆ ಇದೆ. ಎರಡು ಶುಭ ಗ್ರಹಗಳು ನಿಮಗೆ ಜನವರಿ ಹೊಸ ವರ್ಷ ಆರಂಭ ಆಗ್ತಿದ್ದಂಗೆನೆ ಶುಭ ಫಲಗಳನ್ನು ಕೊಡ್ತಾ ಹೋಗ್ತಾರೆ. ಹಾಗಾದರೆ ಕುಜ 9ನೇ ಮನೆ ಸಂಚಾರ ಆಗ್ತಾನೆ, ಸೂರ್ಯ 9ನೇ ಮನೆ ಸಂಚಾರ ಆಗ್ತಾ ಇದ್ದಾನೆ. ಸೂರ್ಯ 14ನೇ ತಾರೀಕು ನಂತರ 9ನೇ ಮನೆಗೆ ಸಂಚಾರ ಆದಾಗ ಏನಾಗುತ್ತೆ ಅಂದರೆ ಸ್ವಲ್ಪ ಹಠಮಾರಿತನ ಜಾಸ್ತಿ ಆಗುತ್ತೆ ನಿಮಗೆ. ನೆಗೆಟಿವ್ ಎಫೆಕ್ಟ್ ಏನಾಗುತ್ತೆ, ಬರೀ ಒಳ್ಳೇದೇ ಆಗುತ್ತಾ ಅಂದಾಗ ಕೆಲವು ಟೈಮಲ್ಲಿ ನಿರಾಸೆ ಆಗ್ಬೋದು, ಕೆಲವು ಟೈಮಲ್ಲಿ ಅಂತಸ್ತು ನಷ್ಟ ಆಗ್ಬೋದು, ವಿರಹ, ಆಪತ್ತುಗಳು ಕೂಡ ಬರುವ ಸಾಧ್ಯತೆಗಳಿರುತ್ತೆ. ಏನು ಗೊತ್ತೇ ಇರಲ್ಲ, ಕರೆಕ್ಟಾಗಿ ಹೋಗ್ತಾ ಇರ್ತೀವಿ, ಆಕಸ್ಮಿಕವಾಗಿ ಅಪಘಾತಗಳು ಕೂಡ ಆಗ್ಬೋದು. ಜಾಗ್ರತೆಯನ್ನ ವಹಿಸಬೇಕು ವೃಷಭ ರಾಶಿ ಜಾತಕರು. ಕುಜ ಬೇರೆ ಭಾಗ್ಯಭಾವದಲ್ಲಿ ಸಂಚಾರ, ಬಹಳ ಎಚ್ಚರ. ಏನಾದರೂ ಮಾಂಸಖಂಡ ನೋವು ಉಂಟಾಗ್ಬೋದು.
ತಂದೆಗೆ ಸ್ವಲ್ಪ ಕಷ್ಟಕಾಲ ಇರುತ್ತೆ. ಹರಿತವಾದ ಆಯುಧಗಳಿಂದ ಗಾಯ, ನೋವುಗಳು ಉಂಟಾಗುವ ಸಾಧ್ಯತೆಗಳು ಕೂಡ ಇರುತ್ತೆ. ಅದಕ್ಕೆ ಏನೇನು ನೆಗೆಟಿವ್ ಎಫೆಕ್ಟ್ ಆಗುತ್ತೆ ಅನ್ನೋದನ್ನು ಕೂಡ ನಿಮಗೆ ತಿಳಿಸ್ತಾ ಇದ್ದೀನಿ. ನೀವೇನಾದರೂ ದೇವರು, ಧರ್ಮ ಗ್ರಂಥಗಳನ್ನೇನಾದರೂ ಸ್ವಲ್ಪ ಅನುಮಾನ ಪಡೋದು, ಅಪಮಾನಗಳನ್ನು ಮಾಡಿದ್ರೆ ದೈವ ಶಾಪಕ್ಕೆ ಈ ತಿಂಗಳು ಒಳಗಾಗ್ತೀರಾ. ಯಾವುದೇ ಜ್ಯೋತಿಷಿಗಳನ್ನಾಗಲಿ, ಗುರುಗಳನ್ನಾಗಲಿ, ದೇವರುಗಳನ್ನಾಗಲಿ, ನಿಮ್ಮ ಸಂಪ್ರದಾಯವಾಗಿ ಯಾವ ದೇವರುಗಳನ್ನ ಪೂಜೆ ಮಾಡ್ಕೊಂಡ್ಬಂದ್ರೆ ಅದು ಯಾವುದನ್ನು ಕೂಡ ನೀವು ಅವಮಾನ ಮಾಡಬಾರ್ದು. ಪಿತ್ತದಲ್ಲಿ ವ್ಯತ್ಯಾಸ ಆಗುವ ಸಾಧ್ಯತೆ ಇದೆ. ಇದೆಲ್ಲ ವಿಷಯದಲ್ಲೂ ನೀವು ಈ ತಿಂಗಳು ಜಾಗ್ರತೆಯನ್ನ ವಹಿಸಬೇಕು. ಗುರಿ ಇಲ್ಲದೆ ಪ್ರಯಾಣಗಳನ್ನ ಮಾಡಿದಾಗ ಅವಾಗ ನಿಮಗೆ ಸಂತೋಷ ಅನ್ನೋದು ಸಿಗಲ್ಲ. ಅದಕ್ಕೆ ಬಹಳ ಎಚ್ಚರಿಕೆಯನ್ನ ವಹಿಸಿ. ಹಾಗಾದ್ರೆ ವೃಷಭ ರಾಶಿ ಜಾತಕರು ಏನ್ ಪರಿಹಾರವನ್ನ ಮಾಡಬೇಕು? ಶಿವನ ದೇವಸ್ಥಾನಕ್ಕೆ ಹೋಗಿ ಬೆಳಿಗ್ಗೆ ದೀಪವನ್ನ ಹಚ್ಚಿ, ಬತ್ತಿಯನ್ನ ದಾನ ಮಾಡಿ, ದೇವಸ್ಥಾನಕ್ಕೆ ಬತ್ತಿ ಕೊಡಿ, ಎಣ್ಣೆ ಕೊಡಿ, ಶಿವನಿಗೆ ಪಂಚಾಮೃತ ಅಭಿಷೇಕ ಮಾಡಿಸಿ, ಓಂ ರುದ್ರಾಯ ನಮಃ ಅನ್ನುವಂಥ ಮಂತ್ರವನ್ನು ಜಪ ಮಾಡಿ. ಆಗ ವೃಷಭ ರಾಶಿಯವರಿಗೆ ಗ್ರಹಗತಿಯಿಂದ ಏನೇನು ನೆಗೆಟಿವ್ ಎಫೆಕ್ಟ್ ಇದೆ ಅದೆಲ್ಲ ಕಮ್ಮಿ ಆಗುತ್ತೆ. ನಿಮಗೆಲ್ಲ ಒಳ್ಳೇದಾಗ್ಲಿ. ಓಂ ಸರ್ವೇಷಾಂ ಸ್ವಸ್ತಿರ್ಭವತು, ಸರ್ವೇಷಾಂ ಶಾಂತಿರ್ಭವತು, ಸರ್ವೇಷಾಂ ಪೂರ್ಣಂ ಭವಂತು, ಸರ್ವೇಷಾಂ ಮಂಗಳಂ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ. ಪ್ರಿಯ ವೀಕ್ಷಕರೇ, ನಾನು ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ. ವಿಡಿಯೋ ಶೇರ್ ಮಾಡಿ, Facebook, WhatsApp group, Telegram group ಎಲ್ಲೆಲ್ಲಿದ್ದೀರಾ ಅಲ್ಲೆಲ್ಲ ಶೇರ್ ಮಾಡೋದನ್ನು ಮರಿಬೇಡಿ.